ನನ್ನ ನೆಚ್ಚಿನ ಕೃಷಿ ಬಾಂಧವರೇ, hobby gardening and collection ಈ ಚಾನಲ್ ನಿಮಗೆ ಮಗದೊಮ್ಮೆ ಸ್ವಾಗತ ಬಯಸುತ್ತೇನೆ. ಮಿತ್ರರೇ, ನಾನು ಇವತ್ತು ಕಾಳು ಮೆಣಸು ಅಂದರೆ ಬ್ಲ್ಯಾಕ್ ಪೆಪ್ಪರ್ ಈ ಗಿಡಗಳನ್ನು ಮಳೆಗಾಲದಲ್ಲಿ ಯಾವ ರೀತಿ ನಿರ್ವಹಣೆ ಮಾಡಬೇಕು ಮಾಹಿತಿ ಒದಗಿಸುವಂತಹ ವಿಡಿಯೋ ಮಾಡ್ತಿದ್ದು, ಇಲ್ಲಿ ನಾನು ಮುಖ್ಯವಾಗಿ ಕಾಳು ಮೆಣಸು ಗಿಡಗಳನ್ನು ಮಳೆಗಾಲದಲ್ಲಿ ಸರಿಯಾಗಿ ರೀತಿಯಲ್ಲಿ ನಿರ್ವಹಣೆ ಮಾಡದಿದ್ದರೆ ಹೇಗೆ ನಷ್ಟ ಉಂಟಾಗ್ತದೆ, ಯಾವ ರೀತಿಯಲ್ಲಿ ಸುಲಭವಾಗಿ ಕಡಿಮೆ ಖರ್ಚಿನಲ್ಲಿ ಕಡಿಮೆ ಶ್ರಮದಿಂದ ಹೇಗೆ ನಿರ್ವಹಣೆ ಮಾಡಿಕೊಳ್ಬೇಕು, ಇಲ್ಲಿ ಬರುವಂತಹ ಮುಖ್ಯ ಖರ್ಚುಗಳು ಯಾವುವು ಇತ್ಯಾದಿ ಇತ್ಯಾದಿ ವಿಷಯಗಳ ಬಗ್ಗೆ ಮಾಹಿತಿ ಒದಗಿಸಲಿದ್ದು, ಅದನ್ನು ಆರಂಭಿಸುವುದಕ್ಕಿಂತ ಮೊದಲು ಕೃಷಿ ಪ್ರಿಯರಾದ ತಾವು ನಮ್ಮ ಕೃಷಿ ಆಧಾರಿತ ಕನ್ನಡ ಚಾನಲನ್ನು ಸಬ್ಸ್ಕ್ರೈಬ್, ಲೈಕ್, ಶೇರ್ ಮಾಡಿ ನಮ್ಮೊಂದಿಗೆ ಸಹಕರಿಸುವರೆ ವಿನಂತಿಸಿಕೊಳ್ತಿದ್ದೇನೆ. ಇನ್ನು ವಿಷಯದ ಕಡೆಗೆ ಹೋಗುವುದಾದರೆ, ಈ ಕಾಳು ಮೆಣಸು ಗಿಡಗಳು ಯಾವ ರೀತಿ ನಮಗೆ ಉತ್ತಮ ಆದಾಯ ತಂದು ಕೊಡುತ್ತವೆಯೋ ಅದೇ ರೀತಿ ಈ ಗಿಡಗಳನ್ನು ಸಾಕಿ ಸಲಹುವುದು ಸಲಹುವುದು ತುಂಬಾ ಮುಖ್ಯವಾಗ್ತದೆ. ಅದು ಕೂಡ ಮಳೆಗಾಲದಲ್ಲಿ ಇವುಗಳು ಸಾಯದಂತೆ ಉಳಿಸಿಕೊಳ್ಳುವುದು ಒಂದು ದೊಡ್ಡ ಚಾಲೆಂಜೇ ಆಗಿರ್ತದೆ. ಹೆಚ್ಚು ಮಳೆ ಬರುವಂತಹ ಪ್ರದೇಶಗಳಲ್ಲಿ, ಅದರಲ್ಲಿಯೂ ಸತತವಾಗಿ ಎಡೆಬಿಡದೆ ಮಳೆ ಬೀಳುವಾಗ ನಾವು ಸ್ವಲ್ಪನೂ ಉದಾಸೀನ ಮಾಡಿದರೂ ಈ ಗಿಡಗಳು ಕಳೆದುಕೊಳ್ಳುವ ಪರಿಸ್ಥಿತಿ ಬಂದೊದಗುತ್ತದೆ. ಇಲ್ಲಿ ನಾವು ಮಾಡಬೇಕಾದಂತಹ ಮುಂಜಾಗ್ರತೆ ಕೆಲಸಗಳ ಬಗ್ಗೆ ಹೇಳೋದಾದರೆ, ಮಳೆಗಾಲ ಆರಂಭವಾಗುತ್ತಿದ್ದಂತೆ ನಾವು ಈ ಕಾಳು ಮೆಣಸು ಗಿಡಗಳ ಬಳ್ಳಿಯ ಯಾವ ಮರಗಳಿಗೆ ಆಧಾರ ಗಿಡವಾಗಿ ನಾವು ಹಬ್ಬಿಸಿಕೊಂಡಿದ್ದೆವು ಆ ಮರಗಳಲ್ಲಿರುವಂತಹ ಹೆಚ್ಚುವರಿ ಗೆಲ್ಲುಗಳನ್ನು ಅಥವಾ ಈ ಗರಿಗಳನ್ನು ಆದಷ್ಟು ಮಟ್ಟಿಗೆ ಕತ್ತರಿಸಿ ಈ ಅತ್ಯಧಿಕ ಸೂರ್ಯನ ಕಿರಣಗಳು ಈ ಬಳ್ಳಿಗಳಿಗೆ ಸಿಗುವಂತೆ ನೋಡಿಕೊಳ್ಬೇಕು. ಮತ್ತು ಸುತ್ತಮುತ್ತಲಿರುವಂತಹ ಅನಾವಶ್ಯಕ ಮತ್ತು ಹೆಚ್ಚುವರಿ ಮರ ಗಿಡಗಳನ್ನು, ಹೆಚ್ಚುವರಿ ಗೆಲ್ಲುಗಳನ್ನು ನಾವು ಕತ್ತರಿಸಿ ಸರಾಗವಾಗಿ ಗಾಳಿಯಾಡುವಂತೆ ನೋಡಿಕೊಳ್ಬೇಕು. ಇಲ್ಲಿ ನಾವು ಸರಿಯಾದ ರೀತಿಯಲ್ಲಿ ಸೂರ್ಯನ ಬಿಸಿಲು ಅಥವಾ ಬೆಳಕು ಮತ್ತು ಗಾಳಿಯಾಡುವ ವ್ಯವಸ್ಥೆ ಮಾಡಿಕೊಂಡಲ್ಲಿ ಈ ಕಾಳು ಮೆಣಸು ಬಳ್ಳಿ ಈ ಬಿದ್ದ ಹೆಚ್ಚುವರಿ ಮಳೆ ನೀರು ಮತ್ತು ಬಹುಬೇಗನೆ ಒಣಗಿಕೊಳ್ಳುವುದರಿಂದ ಗಿಡಗಳಿಗೆ ಮತ್ತು ಬಳ್ಳಿಗಳಿಗೆ ಫಂಗಲ್ ಡಿಸೀಸ್ ತಾಗುವ ಸಂಭವ ಸಾಧಾರಣ ಒಂದು ಐವತ್ತು ಪರ್ಸ್ ಪರ್ಸೆಂಟ್ ಕಡಿಮೆ ಆಗ್ತದೆ. ಇನ್ನು ಗಿಡಗಳ ಬುಡದಲ್ಲಿ ಮಳೆಗಾಲದ ಹೆಚ್ಚುವರಿ ನೀರು ಶೇಖರಣೆಯಾಗದಂತೆ ನೀರು ಸುಲಭವಾಗಿ ಹರಿದು ಹೋಗುವಂತೆ ವ್ಯವಸ್ಥೆ ಮಾಡಿಕೊಂಡಲ್ಲಿ ಹೆಚ್ಚುವರಿ ನೀರಿನಿಂದಾಗಿ ಬೇರುಗಳಿಗೆ ಬರುವಂತಹ ಫಂಗಲ್ ಡಿಸೀಸ್ ಅಂದರೆ ನಂಜು ರೋಗಗಳನ್ನು ತಡೆಗಟ್ಟಬಹುದಾಗಿದೆ. ಈ ಕೆಲಸ ಮಾಡಿಕೊಂಡರೆ ಯಾವ ರೀತಿಯ ಮಳೆ ಬಂದರೂ ಅದರ ಶೇಕಡ ಅರವತ್ತರಷ್ಟು ಭಾಗ ನಾವು ಗಿಡಗಳಿಗೆ ರಕ್ಷಣೆ ನೀಡಿದಂತಾಗ್ತದೆ. ಇನ್ನುಳಿದ ಕೆಲಸವೆಂದರೆ ಗಿಡಗಳಿಗೆ ನಂಜು ನಿರೋಧಕ ಮದ್ದು ಅಂದರೆ ಫಂಗಲ್ ಡಿಸೀಸ್ ತಡೆಗಟ್ಟುವಂತಹ ಫಂಗಿಸೈಡ್ಗಳನ್ನು ನಿಯಮಿತವಾಗಿ ನೀಡುವುದು. ಇದು ಮುಖ್ಯವಾಗಿ ಮಾರುಕಟ್ಟೆಯಲ್ಲಿ ಸಿಗುವಂತಹ ಫಂಗಿಸೈಡ್ಗಳು ದುಬಾರಿಯಾಗಿದ್ದು ಮತ್ತು ಅದಕ್ಕೆ ಅದು ಅದೇನು ಅಷ್ಟು ಪರಿಣಾಮಕಾರಿಯಾಗದ ಕಾರಣ ಮನೆಯಲ್ಲಿಯೇ ಬೋರ್ಡೋ ದ್ರಾವಣವನ್ನು ಸಿದ್ಧಪಡಿಸಿಕೊಂಡು ಅದನ್ನು ಉಪಯೋಗಿಸಿಕೊಳ್ಳುವುದು ಮುಖ್ಯವಾಗುತ್ತದೆ. ಈ ಬೋರ್ಡೋ ದ್ರಾವಣ ಮನೆಯಲ್ಲಿಯೇ ಯಾವ ರೀತಿ ನಾವು ಸಿದ್ಧಪಡಿಸಿಕೊಳ್ಬೇಕು ಇದರ ಬಗ್ಗೆ ಹೇಳುವುದಾದರೆ, ನಾವಿಲ್ಲಿ ಸಾಧಾರಣ ಒಂದು ನೂರು ಲೀಟರ್ ದ್ರಾವಣ ತರಿ ತಯಾರಿಸುವ ಬಗ್ಗೆ ತಿಳಿಸಲಿದ್ದು, ನಿಮಗೆ ಅದಕ್ಕಿಂತ ಹೆಚ್ಚು ಅಥವಾ ಕಡಿಮೆ ಬೇಕಾದಲ್ಲಿ ಅದೇ ರೇಷಿಯೋ ಅಂದರೆ ಅನುಪಾತದಲ್ಲಿ ಸುಣ್ಣ ಮತ್ತು ಮೈಲುತುತ್ತು ಉಪಯೋಗಿಸಿ ಸಿದ್ಧ ಸಿದ್ಧಪಡಿಸಬಹುದಾಗಿದೆ. ನೂರು ಲೀಟರ್ ದ್ರಾವಣ ತಯಾರಿಸಲು ಎರಡು ಒಂದು ಎರಡು ಹತ್ತು ಲೀಟರ್ನ ಪ್ಲಾಸ್ಟಿಕ್ ಬಕೆಟ್ ಮತ್ತು ಒಂದು ನೂರು ಲೀಟರ್ನ ಪ್ಲಾಸ್ಟಿಕ್ ಡ್ರಮ್ ಬೇಕಾಗಿದ್ದು, ಇಲ್ಲಿ ಒಂದು ಕೆ ಜಿ ಮೈಲುತುತ್ತು ಮತ್ತು ಒಂದು ಅರ್ಧ ಕೆ ಜಿ ಸುಣ್ಣದ ಪುಡಿ ಉಪಯೋಗಿಸಬೇಕಾಗ್ತದೆ. ಮೈಲುತುತ್ತು ನಿಧಾನವಾಗಿ ಕರಗುವುದರಿಂದ ಎರಡು ಗಂಟೆ ಮೊದಲೇ ಒಂದು ಬಟ್ಟೆಯಲ್ಲಿ ಕಟ್ಟಿ ಬಕೆಟ್ನ ಒಳಗಡೆ ಹತ್ತು ಲೀಟರ್ ನೀರು ಹಾಕಿ ನೀರಿಗೆ ತಾಗುವಂತೆ ನೇತಾಡಿಸಿ ಕರಗಿಸಬೇಕು. ನಂತರ ಸುಣ್ಣದ ಪುಡಿಯನ್ನು ಇನ್ನೊಂದು ಬಕೆಟ್ನಲ್ಲಿ ಒಂದು ಹತ್ತು ಲೀಟರ್ ನೀರಿನಲ್ಲಿ ಕರಗಿಸಿ ಡ್ರಮ್ನಲ್ಲಿ ಡ್ರಮ್ನಲ್ಲಿ ಸಾಧಾರಣ ಒಂದು ಎಂಬತ್ತು ಲೀಟರ್ ನೀರು ತೆಗೆದುಕೊಂಡು ಮೊದಲು ಸುಣ್ಣದ ಹತ್ತು ಲೀಟರ್ ನೀರನ್ನು ಹಾಕಿ ನಂತರ ಕರಗಿದ ಒಂದು ಲೀಟರ್ ಮೈಲುತುತ್ತು ನೀರನ್ನು ನಿಧಾನವಾಗಿ ಹಾಕಿಕೊಂಡು ಒಂದು ಕೋಲಿನಿಂದ ಕೋಸ ನಾವು ಅದನ್ನು ಮಿಕ್ಸ್ ಮಾಡ್ತಾ ಇರಬೇಕು. ಆಗ ನಮಗೆ ಬೇಕಾದಂತಹ ನೂರು ಲೀಟರ್ ಬೋರ್ಡೋ ದ್ರಾವಣ ಸಿದ್ಧವಾಗ್ತದೆ. ಇದನ್ನು ಸಾಧಾರಣ ಒಂದು ಎರಡು ಮೂರು ಗಂಟೆ ಒಳಗಾಗಿ ಸ್ಪ್ರೇ ಮಾಡಿ ಮುಗಿಸ್ಕೊಳ್ಬೇಕಾಗ್ತದೆ. ಇದನ್ನು ಹೆಚ್ಚು ಹೊತ್ತು ಇಟ್ಟುಕೊಳ್ಳುವಂತಿಲ್ಲ. ಇದು ಕಾಳು ಮೆಣಸು ಗಿಡಗಳಿಗೆ ಮಳೆಗಾಲದಲ್ಲಿ ನಿರ್ವಹಣೆ ಮಾಡುವ ಬಗ್ಗೆ ಒಂದು ಸಂಕ್ಷಿಪ್ತವಾದ ಮಾಹಿತಿಯಾಗಿದ್ದು, ನಿಮಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಾದಲ್ಲಿ ಅಥವಾ ಯಾವುದೇ ರೀತಿಯ ಸಂಶಯ ಸಂದೇಹಗಳಿದ್ದಲ್ಲಿ ಕಮೆಂಟ್ ಮಾಡಿ ಈ ಕೇಳಬಹುದಾಗಿದೆ. ಹೆಚ್ಚಿನ ಮಾಹಿತಿಯನ್ನು ನಾವು ಖಂಡಿತವಾಗಿಯೂ ನೀವು ನಿರೀಕ್ಷಿಸಬಹುದಾಗಿದೆ. ನಿಮ್ಮ ಅತ್ಯಮೂಲ್ಯವಾದ ಸಮಯ ನೀಡಿ ವಿಡಿಯೋ ಆಲಿಸಿದ್ದಕ್ಕೆ ತುಂಬಾ ಧನ್ಯವಾದಗಳು. Thank you, thank you very much.